ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
Chevrolet Spark ಇದೆ ಗಾಡಿ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Model 2009 sir.
2009.
ಹಾಂ, 2009.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಓನರ್ ಎರಡು sir, second owner.
Documents running ಇದೆ ಗಾಡಿದು?
ಹಾಂ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್. ಕರೆ ಇನ್ಶೂರೆನ್ಸ್ ರನ್ನಿಂಗ್ ಇದೆ, FC lapse ಆಗಿದೆ ಸರ್.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,40,000 ಆಗಿದೆ sir.
Tyre condition?
Tyre condition ನಾಲ್ಕು ನ್ಯೂ ಟೈರ್ ಸರ್, ನಾಲ್ಕು ಟ್ಯೂಬ್ಲೆಸ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಇದು 18 ಕೊಡುತ್ತೆ ಸರ್, 17, 18.
17, 18 ಕೊಡುತ್ತೆ.
ಪೆಟ್ರೋಲ್.
ಗಾಡಿದ ಫೀಚರ್ಸ್ ಏನು ಒಳಗಡೆ?
ಅದು ನಾಲ್ಕು power window, power steering, AC ಬರುತ್ತೆ ಸರ್.
ಸಿಸ್ಟಮ್?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಡೆಂಟು ಕ್ರಾಸು ಏನಿಲ್ಲ ಸರ್, ನಾರ್ಮಲ್.
ನೀಟಾಗೈತೆ.
ಹಾಂ, ನೀಟಾಗಿ.
ಲೊಕೇಶನ್ ಗಾಡಿ?
ಇದು ಬೆಳಗಾವಿ ಡಿಸ್ಟಿಕ್, ಹುಕ್ಕೇರಿ ತಾಲೂಕು, ಸಾರಾಪುರ ಅಂತ ಸರ್. ಬೆಳಗಾವಿಯಿಂದ 50 ಕಿಲೋಮೀಟರ್.
ಬ್ಯಾಕ್ ವೈಪರ್ ಬರುತ್ತೆ ಗಾಡಿ?
ಹಾಂ ಸರ್.
ಬ್ಯಾಕ್ ವೈಪರ್ ಇದೆ?
ಹಾಂ, ಬ್ಯಾಕ್ ವೈಪರ್ ಇದೆ sir. Top end model sir, ಪೂರಾ ಟಾಪ್ ಎಂಡ್.
ಅದು ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದು 1.20 ಹೇಳ್ತೀವಿ ಸರ್, ಬಂದು ಗಾಡಿ ನೋಡಿ ನೆಗೋಷಿಯಬಲ್ ಆಗುತ್ತೆ.
ನೀವು 1.20 ಹೇಳ್ತಾ ಇದ್ದೀರಾ?
ಹಾಂ, 1.20 ಹೇಳ್ತೀವಿ.
2009 ಮಾಡಲಾ?
2009 model, second owner.
Second.
First owner doctor ಇದ್ರು.
ಹ್ಮ್ ಹ್ಮ್ ಹ್ಮ್
ಬೆಳಗಾವದದು ಗಾಡಿ. ಅವರು ಡಾಕ್ಟರ್ ಯೂಸ್ ಮಾಡಿದ್ದು, ನಾವು ಸೆಕೆಂಡ್ ಪಾರ್ಟಿ ನಾವೇ ತಗೊಂಡ್ ಬಂದಿರೋದು ಬೆಳಗಾವದಿಂದ.
ಹ್ಮ್ ಹ್ಮ್ ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ?
ಬೆಳಗಾವ್. ಅದು 1,40,000 ಆಗಿದೆ ಸರ್, ಕರೆಕ್ಟ್.
ಇಂಜಿನ್ ಚೆನ್ನಾಗೈತೆ?
ಹಾ, ಇಂಜಿನ್ ಎಲ್ಲ ಫುಲ್ ನೀಟಾಗಿದೆ.
18, 19 ಕೊಡುತ್ತೆ ಮೈಲೇಜು?
ಬಂದು ನೋಡಿ, ಸೈಡ್ ಬ್ಯಾಟ್ರಿ ಇದೆ ಹೊಸದು. ಹಾ ಸರ್.
18, 19 ಕೊಡುತ್ತೆ ಮೈಲೇಜು? ಮೈಲೇಜ್?
ಇದನ್ನ ಹೈವೇ ಹೋದ್ರೆ 90, 19, 20 ಬರುತ್ತೆ.
ಹ್ಮ್ ಹ್ಮ್
ಬಟ್ ನಾವು ಲೋಕಲ್ ಓಡಿಸಾಡ್ತೀವಿ ಅನ್ನೋ 17, 18 ಕೊಡುತ್ತೆ ನಮಗೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಅದು ಬಂದು ಗಾಡಿ ನೋಡಿ ಅಂತ ಹೇಳಿ ಸರ್, ನೆಗೋಷಿಯಬಲ್ ಮಾಡಿಕೊಡ್ತೀನಿ. ಒಂದ್ರೊಳಗೆ ಆಗುತ್ತೆ ಸರ್.
ಒಂದ್ರೊಳಗೆ ಕೊಡ್ತೀರಾ?
ಹಾ, ಒಂದ್ರೊಳಗೆ ಕೊಡ್ತೀವಿ.
ಹ್ಮ್ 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 ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಓಕೆ ಸರ್, ಮಾಡಿಕೊಡ್ತೀವಿ.
Thank you.
Okay sir, thank you sir, thank you.